ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link ಕನ್ನಡಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು BJP versus ಕಾಂಗ್ರೆಸ್ನ ಸ್ಕೀಮ್ಗಳ ಬಗ್ಗೆ, ಹೊಸ ಹೊಸ ಸ್ಕೀಮ್ಗಳ ಬಗ್ಗೆ ನಾನು ನಿಮಗೆ ತಿಳಿಸ್ತೀನಿ, ಓಕೆನಾ? ಮತ್ತು ಮುಂಬರುವ ತಿಂಗಳಲ್ಲಿ ನಿಮಗೆ ಗೃಹಲಕ್ಷ್ಮಿ ಅಮೌಂಟು ಬರುತ್ತೋ ಇಲ್ವೋ ಅಂತ ಅದು ಹೇಳ್ತೀನಿ, ಓಕೆನಾ? ಮತ್ತು ನಿನ್ನೆ ನಾನು ಪೆನ್ಷನ್ ಬಗ್ಗೆ ಮಾಹಿತಿ ಕೊಟ್ಟಿದ್ದೆ. ಬೇಕಾದರೆ ಇಲ್ಲಿ ಎಂಡ್ ಸ್ಕ್ರೀನ್ ಕೊಟ್ಟಿರ್ತೀನಿ, ನೀವು ಚೆಕ್ ಮಾಡಿಕೊಂಡು ನೋಡಿ. ಎಲ್ಲ ಮಾಹಿತಿ ಇದೆ ಅದರಲ್ಲಿ, ಪೆನ್ಷನ್ ಯಾಕೆ ಸ್ಟಾಪ್ ಆಗಿದೆ ಅಂತ ಎಲ್ಲ ಮಾಹಿತಿ ಇದೆ. ಬನ್ನಿ, ಇವತ್ತು ಕಾಂಗ್ರೆಸ್ ಸರ್ಕಾರ ವರ್ಸಸ್ BJP ಸರ್ಕಾರ ಏನೇನು ಸ್ಕೀಮ್ಗಳು ಆಯೋಜನೆ ಮಾಡಿದ್ದಾರೆ ಅಂತ ನಾನು ನಿಮಗೆ ತಿಳಿಸ್ತೀನಿ, ಓಕೆನಾ? ಡೀಟೇಲಾಗಿ ತಿಳಿಸ್ತೀನಿ. ಹಾಗಾಗಿ ನೀವೇನು ಮಾಡಿ ಗೊತ್ತಾ, ನನ್ನ ಚಾನಲ್ನ ಪ್ಲೀಸ್ ಸ್ಕಿಪ್ ಮಾಡಿ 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 ನೋಡಬೇಡಿ, ಓಕೆನಾ? BJP ಸರ್ಕಾರದವರನ್ನು 6000 ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದು ಯಾರಿಗೆ, ಏನು ಎತ್ತ ಅಂತ ಫುಲ್ಲು ಡೀಟೇಲಾಗಿ ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಎಸ್, ನನ್ನ ಡ್ಯೂಟಿ ಏನಪ್ಪ ಅಂತಂದರೆ, ನನ್ನ ಚಾನೆಲ್ಗೆ ಇನ್ನೂ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಚಾನಲ್ ವಾಚ್ ಮಾಡ್ತಾ ಇದ್ದೀರಾ, please I humble request, please ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ವಾಚ್ ಮಾಡಿ ಅಂತ ಹೇಳ್ತಾ ಇದ್ದೀನಿ, ಓಕೆನಾ? ಇನ್ನು ಯಾರ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವಾಚ್ ಮಾಡ್ತಾ ಇದ್ದೀರಾ ಅವ್ರಿಗೆಲ್ಲ heartly thank you so much, ಓಕೆನಾ? ನಾನು ಯಾವಾಗಲೂ ಹೇಳ್ತೀನಿ, ನಾನೊಂದು ಸ್ಕ್ರಿಪ್ಟ್ ರೆಡಿ ಮಾಡಿ ಮಾತಾಡಲ್ಲ, ಹಿಂಗೆ ಹಿಂಗೆ ಮಾತಾಡ್ತಾ ಇರ್ತೀನಿ. ಸೊ ಹಾಗಾಗಿ ಸ್ವಲ್ಪ ಎಡುತ್ತೀನಿ ಆವಾಗವಾಗ, ಇದು ಮಾಡ್ಕೋಬೇಡಿ, ಬೇಜಾರು ಮಾಡ್ಕೋಬೇಡಿ, ಫುಲ್ ವಿಡಿಯೋನ ನೋಡಿ ಅಂತ ಹೇಳ್ತಾ ಇದ್ದೀನಿ, ಓಕೆನಾ? ಮತ್ತು ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಯಾಕೆ ಹೇಳ್ತೀನಿ ಅಂತಂದರೆ, ನಂದು ಆಫ್ಲೈನಲ್ಲೂ ಇದೇ ಕೆಲಸ. ಯಾವುದೇ ಗೌರ್ಮೆಂಟ್ ಸವಲತ್ತುಗಳಾಗಲಿ, ಯಾವುದೇ ಹೊಸ ಹೊಸ ರೂಲ್ಸ್ಗಳು ಬಂದರೆ, ಇನ್ನು ಯಾವುದೇ ಹೊಸ ಹೊಸ ಸ್ಕೀಮ್ಗಳು ಬಂದರೆ ಫಸ್ಟು ನಾನು ನಿಮಗೆ ತಿಳಿಸ್ತೀನಿ. ನಾನು ಮಾಡೋ ವಿಡಿಯೋನ ಫಸ್ಟ್ ನೀವು ನೋಟಿಫಿಕೇಷನ್ ನಿಮಗೆ ಬರಲಿ ಅನ್ನೋದೇ ನನ್ನ ಆಸೆ. ಸೊ ಹಾಗಾಗಿ ಪ್ಲೀಸ್ ವಿಡಿಯೋನ ಬೆಲ್ಲೈಕನ್ನು ಮತ್ತು ಸಬ್ಸ್ಕ್ರೈಬು ಮತ್ತು ಯಾವುದನ್ನು ಮರಿದೆ ಎಲ್ಲನೂ ಫುಲ್ಲು ಸ್ಟೆಪ್ ಬೈ ಸ್ಟೆಪ್ಪು ಮಾಡ್ಕೊಳ್ಳಿ, ಓಕೆನಾ? ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ ವಿದೌಟ್ ಎನಿ ಟೈಮ್ ವೇಸ್ಟ್. ಇವಾಗ BJP ಸರ್ಕಾರನು ಕಾಂಗ್ರೆಸ್ ಸರ್ಕಾರ ಹೇಗೆ 25 ಗ್ಯಾರಂಟಿಗಳು ಅವರು ನೀಡ್ತೀನಿ ಅಂತ ಹೇಳ್ತಾ ಇದ್ದಾರೆ, ಹಾಗೇನೆ BJP ಸರ್ಕಾರದವರು 25 ಗ್ಯಾರಂಟಿಗಳು ನೀಡ್ತೀನಿ ಅಂತ ಹೇಳಿದ್ದಾರೆ. ಅದರಲ್ಲಿ ಒಂದು ಹೈಲೈಟೆಡು ಯೋಜನೆಗಳು ಒಂದು ಐದಾರು ನಾನು ನಿಮಗೆ ತಿಳಿಸ್ತೀನಿ, ಓಕೆನಾ? ಕಾಂಗ್ರೆಸ್ ಒಂದು ಐದಾರು ಮತ್ತು BJPದು ಒಂದು ಐದಾರು ಯಾವ್ದ್ಯಾವುದು ಅಂತ ಜನಗಳಿಗೆ ಹೆಂಗೆ ಕ್ಯೂರಿಯಾಸಿಟಿ ಆಗ್ತಾ ಇದೆ ಅಂದರೆ ಇವಾಗ ನಿಜ ಅನ್ಬಿಲೀವೇಬಲ್, ಅನ್ಬಿಲೀವೇಬಲ್ ಅಂದರೆ ಅನ್ಬಿಲೀವೇಬಲು, ಓಕೆನಾ? BJP ಸರ್ಕಾರದವರು 6,000 ಕೊಡ್ತೀನಿ ಅಂತ ಹೇಳಿದ್ದಾರೆ. ಬಟ್ ಅದು ಯಾರಿಗೆ ಅಂತಂದರೆ, ಇವಾಗ ಕಿಸಾನ್ ಸಮ್ಮಾನ್ ನಿಧಿ ಅಂತ ಕೊಡ್ತಾರೆ ಅವರು ರೈತರಿಗೆ. 4 ತಿಂಗ್ಳಿಗೊಂದ್ಸರಿ 2,000 ಏನು ಕೊಡ್ತಾರೆ, ಅದನ್ನು ಅವ್ರೇನು ಮಾಡ್ತಾ ಇದ್ದಾರೆ ಅಂತಂದರೆ, ಅದನ್ನು ನಾವು ಹೀಗೆ ಮುಂದೆ ಕಂಟಿನ್ಯೂ ಮಾಡ್ತೀವಿ, ಅದನ್ನು ನಿಲ್ಲಿಸಲ್ಲ ಅಂತ ಹೇಳ್ತಾ ಇದ್ದಾರೆ, ಓಕೆನಾ? ಇದು ಒಂದು ಅವ್ರದ್ದೊಂದು ಯೋಚನೆ ಮಾಡಿದ್ದು ಇದು. ಮತ್ತು ವಿಶ್ವಕರ್ಮ ಲೋನ್ ಏನು ಅವ್ರು ಅಪ್ಲೈ ಮಾಡಕ್ಕೆ ಕೊಟ್ಟಿದ್ದಾರೆ, ಅಪ್ಲೈ ಮಾಡಕ್ಕೆ ಕೊಟ್ಟಿದ್ದಾರೆ.
ಅದನ್ನು ಅವರು ಹಂಗೆ ವಿಸ್ತರಣೆ ಮಾಡ್ತೀನಿ, ಅಂದರೆ ಮುಂದುವರಿಸ್ತೀನಿ, ಅದನ್ನೇ ಸಬ್ಸಿಡಿ ಥರ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸಬ್ಸಿಡಿ ಥರ ಹೆಂಗೆ ಅಂದರೆ, ಇವಾಗ ಅದಕ್ಕೆ ವರ್ಷಕ್ಕೆ 5,000 ಬಡ್ಡಿ ಅನ್ನೋ ಥರ ಇತ್ತು ಇಷ್ಟು ದಿವಸ. ಇವಾಗ ಫಾರ್ ಎಕ್ಸಾಂಪಲು ನಾವು 1 ಲಕ್ಷ ತೊಗೊಂಡಿದ್ದೀವಿ ಅಂತಂದರೆ ಅದಕ್ಕೆ 50,000 ಅನ್ನೋ ಥರ ಮಾಡ್ತೀನಿ ಅಂತ ಹೇಳಿದ್ದಾರೆ. ಮತ್ತು ರೈಲ್ವೆ ನಿಲ್ದಾಣ ಯಾವುದಾದ್ರೂ ಅದನ್ನು ನಾವು ನೀಟಾಗಿ ಮತ್ತೆ ಹೊಸ ಥರ ಮಾಡ್ತೀವಿ ರೈಲ್ವೆ ಸ್ಟೇಷನ್ಸ್ ಎಲ್ಲ ಅಂತ ಹೇಳಿದ್ದಾರೆ. ಮತ್ತು ಹಳ್ಳಿ ಕಡೆ ಎಲ್ಲ ರೋಡ್ ಸ್ವಲ್ಪ ಹಂಗಂಗೆ ಇರುತ್ತೆ, ಅದನ್ನೆಲ್ಲ ನಾವು ಒಳ್ಳೆ ಸಿಟಿ ಥರ ಮಾಡ್ತೀವಿ ಅಂತ ಹೇಳಿದ್ದಾರೆ. ಓಕೆನಾ? ಇಂಥದ್ದೆಲ್ಲ ಅವರು ಮಾಡಿದ್ದಾರೆ. ಅಂದರೆ ಇರೋದನ್ನೇ ಅವರು ನೀಟಾಗಿ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ ಅಷ್ಟೇ ಹೊರತು ಅವರೇನು ಹೊಸದಾಗಿ ಈ ಥರ ಕಾಂಗ್ರೆಸ್ ಸರ್ಕಾರದವ್ರು ಕೊಟ್ಟಿರೋ ಥರ ಏನು ಇದು ಮಾಡಿಲ್ಲ. ಇದನ್ನೇ ಅವರು ಮುಂದುವರ್ಸ್ಕೊಂಡು ಹೋಗ್ತೀವಿ ಆರಾಮಾಗಿ ಅಂತ ಹೇಳಿದ್ದಾರೆ. ಈ ಥರ ಎಲ್ಲ ಹೇಳಿದ್ದಾರೆ ಅವರು. ಬಟ್ ಕಾಂಗ್ರೆಸ್ ಸರ್ಕಾರ ಬಂದುಬಿಟ್ಟು ನಿಮಗೆ ಅವ್ರೇನು ಕೊಟ್ಟಿದ್ದಾರೆ ಅಂದರೆ, ಆ ಕಾಂಗ್ರೆಸ್ ಸರ್ಕಾರದಲ್ಲಿ ಹೈಲೈಟೆಡ್ ಏನು ಗೊತ್ತಾ, ಅವರು ಬಡ ಕುಟುಂಬದವರಿಗೆ 1 ಲಕ್ಷ ರೂಪಾಯಿ ಅಂತ ಹೇಳಿದ್ದಾರೆ. ಬಡ ಕುಟುಂಬದವರಿಗೆ ಪ್ರತಿ ವರ್ಷಕ್ಕೆ 1 ಲಕ್ಷ ರೂಪಾಯಿ. ಮತ್ತು ಹೆಣ್ಮಕ್ಳಿಗೆ ಸೆಂಟ್ರಲ್ ಗೌರ್ಮೆಂಟಲ್ಲಿ 50% ಸೀಟು ಬರೀ ಹೆಣ್ಮಕ್ಳಿಗೆ ಇರಬೇಕು ಅಂತ ಹೇಳಿದ್ದಾರೆ. ಮತ್ತು ಏನಪ್ಪ ಅಂತಂದರೆ ಹಾಸ್ಪಿಟಲಲ್ಲಿ ಸಾರಿ 50% ಹೆಣ್ಮಕ್ಳಿಗೆ ಸೀಟ್ ಇರಬೇಕು ಅಂತ ಹೇಳಿದ್ದಾರೆ. ಹಾಸ್ಟೆಲ್ ಆಯೋಜನೆ ಮಾಡ್ತೀವಿ ನಾವು, ಪ್ರತಿಯೊಂದು ಡಿಸ್ಟಿಕ್ಕಿಗೂ ಹೆಣ್ಮಕ್ಳಿಗೆ ಅಂತ ಹಾಸ್ಟೆಲ್ ರೆಡಿ ಮಾಡ್ತೀವಿ ನಾವು. ಅದು ಫ್ರೀ ಎಜುಕೇಷನ್ ಹಾಸ್ಟೆಲು, ನಾವು ಪೇ ಮಾಡೋ ಹಾಗೆ ಏನೂ ಇಲ್ಲ ಅದರಲ್ಲಿ, ಫ್ರೀ ಎಜುಕೇಷನು ಅಂತ. ಮತ್ತು ಪ್ರತಿಯೊಂದು ಯುವ ನಿಧಿ, ಇವಾಗ ಏನು ಅಮೌಂಟ್ ಇದು ಮಾಡ್ತಾ ಇದ್ದಾರೆ ದುಡ್ಡು ಡಬ್ಬಲ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಆಶಾ ಕಾರ್ಯಕರ್ತರಿಗೂ ಡಬ್ಬಲ್ ಪೇಮೆಂಟ್ ಅಂತ ಹೇಳಿದ್ದಾರೆ. ಇಷ್ಟೆಲ್ಲ ಕೊಡ್ತಾ ಇದ್ದಾರೆ. ಮತ್ತು BJP ಸರ್ಕಾರದವ್ರು ಏನಂದಿದ್ದಾರೆ ಅಂದರೆ, ಇವಾಗ ನಾವೇನು ಆಯುಷ್ಮಾನ್ ಕಾರ್ಡ್ ಮಾಡ್ತಾ ಇದ್ದೀವಿ, ಅದನ್ನು ನಾವು ಹಾಗೆ ಫ್ರೀ ಉಚಿತ ಚಿಕಿತ್ಸೆ ಅಂತ 5 ಲಕ್ಷದವರೆಗೂ ನಿಮಗೆ ಫ್ರೀ ಉಚಿತ ಚಿಕಿತ್ಸೆ ಆಯುಷ್ಮಾನ್ ಕಾರ್ಡ್ ಇದ್ದರೆ ಸಾಕು ಅಂತ ಹೇಳಿದ್ದಾರೆ. ಬಟ್ ಆಯುಷ್ಮಾನ್ ಕಾರ್ಡ್ ತುಂಬ ಜನ ಯೂಸ್ ಮಾಡಿಕೊಂಡು ತುಂಬ ಜನ ಯೂಸ್ ತೊಗೊಳ್ತಾ ಇದ್ದಾರೆ. ಅದಕ್ಕೇನಿಲ್ಲ, ನೀವು ಇವಾಗಲೇ ಕಾರ್ಡ್ ಮಾಡಿಕೊಂಡು ಇವಾಗಲೇ ಜಸ್ಟ್ ಸೆಕೆಂಡ್ಸಿಂದನೇ ನೀವು ಅದನ್ನು ಯೂಸ್ ಮಾಡ್ಕೋಬೋದು. ಅಂದರೆ ಹೆಲ್ತ್ ಕಾರ್ಡ್ ಅನ್ನೋದು ಆಯುಷ್ಮಾನ್ ಕಾರ್ಡು ಇವಾಗಲಿಂದನೇ ಯೂಸ್ ಮಾಡ್ಬೋದು. ಆ ಥರ ಕಾರ್ಡ್ ಇದೆ. ಅಂದರೆ BJP ಸರ್ಕಾರದಿಂದ ಇದು ಒಂದು ಯೂಸ್ ಆಗ್ತಾ ಇದೆ ನಮಗೆ. ಇವಾಗ ನಾವೆಲ್ಲ ಈ ಸ್ಕೀಮ್ಸ್ಗಳ ಬಗ್ಗೆ ನಾವು ಎಕ್ಸ್ಪ್ಲೇನ್ ಮಾಡೋದೇ ನಮ್ಮ ಕೆಲಸ. ನಾವು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾಗ ಜನಗಳದ್ದು ರಿಯಾಕ್ಷನ್ ಹೇಗಿರುತ್ತೆ ಅದನ್ನು ನಾನು ನಿಮಗೆ ಹೇಳ್ತೀನಿ ನೋಡಿ. ಇವಾಗ BJPದು ಹಾಂ ಮೇಡಮ್, ವಿಶ್ವಕರ್ಮದು ಟೈಮ್ ಎಕ್ಸ್ಟೆಂಡ್ ಆಗಿದೆ. ಇವಾಗ ಫಾರ್ ಎಕ್ಸಾಂಪಲ್ ನಾನು ನಿಮಗೆ ಹೇಳ್ತಾ ಇರೋದು, ಎಕ್ಸ್ಟೆಂಡ್ ಆಗಿದೆ, ಇನ್ನದು ಸಬ್ಸಿಡಿ ಥರ ಮಾಡ್ತಾರೆ. ಅಯ್ಯೋ, ಕೊಡೋದನ್ನು ಮೊದಲು ಕೊಡಲಿ ಅವರು. ಏನು ಎಷ್ಟು ದಿವಸದಿಂದ, ಒಂದು ವರ್ಷದಿಂದ ಅಪ್ಲೈ ಮಾಡ್ತಾ ಇದ್ದೀವಿ ನಾವು, ಇನ್ನು ಸಿಂಗಲ್ ಪರ್ಸನ್ಗೂ ಲೋನ್ ಬಂದಿಲ್ಲ ಅಂತ ಜನಗಳ ರಿಯಾಕ್ಷನ್ ಇರುತ್ತೆ.
ಹಾಗೆ ಅಂದರೆ ನಾನು ಜನಗಳ ರಿಯಾಕ್ಷನ್ ಹೇಳ್ತಾ ಇರೋದು ನಿಮಗೆ. ಇಷ್ಟೆಲ್ಲ ಕಾಂಗ್ರೆಸ್ ವರ್ಸಸ್ BJP ಸರ್ಕಾರದ್ದು ಹಿಂಗೆ ನಡೀತಾ ಇದೆ, ಪೈಪೋಟಿ ನಡೀತಾ ಇದೆ. ನೋಡೋಣ, ದೇವ್ರ ಮೇಲೆ ಬಿಟ್ಟಿದ್ದು ಅಲ್ವಾ. ಅಂದರೆ ಜಸ್ಟ್ ಹೈಲೈಟೆಡ್ ಏನಪ್ಪ ಅಂತಂದರೆ, ಕಾಂಗ್ರೆಸ್ ಸರ್ಕಾರದಿಂದ ಅವರು ಪ್ರತಿಯೊಂದು ಬಡ ಕುಟುಂಬದವ್ರಿಗೆ ಏನು ಮಾಡ್ತೀನಿ ಅಂತ ಹೇಳಿದ್ದಾರೆ ಅಂದರೆ, 1 ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳಿದಾರಲ್ಲ, ಅದೇ ಒಂದು ಹೈಲೈಟೆಡಲ್ಲಿ, ಓಕೆನಾ? ನೋಡಿ, ಯಾರಿಗೆ ಹಾಕ್ತೀರಾ ಓಟು ಅಂತ ಅದು ನಿಮ್ಮ ಮೇಲೆ ಬಿಟ್ಟಿದ್ದು. ನಾವು ಯಾರಿಗೂ ನೀವು ಇದಕ್ಕೆ ಹಾಕಿ, ನೀವು ಇದಕ್ಕೆ ಹಾಕಿ ಅಂತ ಹೇಳೋಕ್ಕಾಗಲ್ಲ, ಓಕೆನಾ? ಮತ್ತು ಮುಂದಿನ 2 ತಿಂಗಳು ನಿಮಗೆ ಅಮೌಂಟು ಬರಲ್ಲ, ಗೃಹಲಕ್ಷ್ಮಿ ಅಮೌಂಟು ಬರಲ್ಲ. ಯಾಕಂದರೆ ಇವಾಗ ನಾವು ಎಲೆಕ್ಷನ್ ಹತ್ರ ಬಂತಲ್ವ, ನೀವು ದುಡ್ಡು ಕೊಟ್ಟು ಓಟ್ ಹಾಕ್ಸ್ಕೊಂಡಂಗಿರುತ್ತೆ. ಸೊ ಹಾಗಾಗಿ BJP ಸರ್ಕಾರ ಕಾಂಗ್ರೆಸ್ ಸರ್ಕಾರಕ್ಕೆ ದೂರು ಕೊಟ್ಟಿದ್ದಾರೆ ಈ ಥರ, ನೀವು ಮುಂದಿನ 2 ತಿಂಗಳು ನೀವು ಇದು ಹಾಕಂಗಿಲ್ಲ, ಅಂದರೆ 2 ತಿಂಗಳು ನೀವು ಅಕ್ಕಿ ಅಮೌಂಟ್ ಆಗಲಿ, ಆಮೇಲೆ ಗೃಹಲಕ್ಷ್ಮಿ ಅಮೌಂಟ್ ಆಗಲಿ ಹಾಕಂಗಿಲ್ಲ ಅಂತ ಅವ್ರ ಕಡೆಯಿಂದ ಹಂಗೆ ಹೇಳಿದ್ದಾರೆ. ಬಟ್ ಇವರು ಏನು ಮಾಡ್ತಾರೋ ಗೊತ್ತಿಲ್ಲ, ಕೊಡ್ತಾರೋ ಕೊಡಲ್ವೋ ಅದು ಗೊತ್ತಿಲ್ಲ. ಆದರೆ ಇವ್ರು ಹೇಳಿದ್ದಾರೆ, ಇವರು ಇನ್ನೂ ಏನು ಅದಕ್ಕೆ ರಿಯಾಕ್ಟ್ ಮಾಡಿಲ್ಲ, ಅದು ಇನ್ನೂ ಪೆಂಡಿಂಗಲ್ಲಿದೆ. ಬಂದರೆ ಬರುತ್ತೆ, ಬರಬಹುದು, ಇಲ್ಲಾಂದರೆ ಒಂದೆರಡು ತಿಂಗಳು ಬರಲ್ಲ. ಅದು ಮುಂದೆ ಮತ್ತೆ ಏನಾಗುತ್ತೋ ಏನಿದ್ರೂ ಈ ಮತ್ತೆ ವಿಡಿಯೋ ಮೂಲಕ ನಾನು ನಿಮಗೆ ತಿಳಿಸ್ತೀನಿ, ಓಕೆನಾ? ನಿಮ್ಮದು ಏನೇ ಇದ್ರೂ, ಅಂದರೆ ಹೆಲ್ತ್ ಕಾರ್ಡ್ ಬಗ್ಗೆ ಆಗಲಿ, ಮತ್ತು ಯಾವುದೇ ಒಂದು ಸ್ಕೀಮ್ಸ್ಗಳ ನಿಮಗೆ ಬೇಕಾದರೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ನಾನು ಆ ಆ ಅಂದರೆ ಆ ಟಾಪಿಕ್ ಬಗ್ಗೆನೇ ನಾನು ವಿಡಿಯೋ ಮಾಡ್ತೀನಿ, ನಿಮಗೆ ತಿಳಿಸ್ತೀನಿ. ಆದಷ್ಟು ಆದಷ್ಟು ನಿಮಗೆ ತಿಳಿಯೋ ಥರನೇ ನಾನು ಎಕ್ಸ್ಪ್ಲೇನ್ ಮಾಡಿ ಹೇಳ್ತೀನಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.